ಪಂಚಮಸಾಲಿ ಹೋರಾಟ ಮುಂದುವರೆದಿದೆ. ಮತ್ತೆ ಈ ಪಂಚಮಸಾಲಿ ಹೋರಾಟ ಮುನ್ನೆಲೆಗೆ ಬಂದಿರುವುದರಿಂದಾಗಿ ಲೋಕಸಭಾ ಚುನಾವಣಾ ಹೊತ್ತಿನಲ್ಲಿ ಟು ಎ ಮೀಸಲಾತಿಗೆ ಆಗ್ರಹ ಹೆಚ್ಚಾಗಿದೆ. ಕಲಬುರಗಿಯಲ್ಲಿ ಟು ಎ ಮೀಸಲಾತಿಗಾಗಿ ಪಂಚಮಸಾಲಿ ದೀಕ್ಷಾ ಸಮಾವೇಶ. ಲೋಕಸಭಾ ಎಲೆಕ್ಷನ್ ವೇಳೆ ಮುಳುವಾಗುತ್ತಾ ಮೀಸಲಾತಿ ಸಮಾವೇಶ ಅನ್ನುವಂಥ ಪ್ರಶ್ನೆ. ಪಕ್ಷಭೇದವನ್ನ ಮರೆತು ಸಮಾವೇಶದಲ್ಲಿ ರಾಜಕೀಯ ನಾಯಕರು ಭಾಗಿ. ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ನಡೆದಂತಹ ಸಮಾವೇಶ ಇದು. ಕಾಂಗ್ರೆಸ್ನ ಅಲ್ಲಮಪ್ರಭು ಪಾಟೀಲ್, ಎಂ ವೈ ಪಾಟೀಲ್ ಹಾಗೇನೆ ಬಿಜೆಪಿಯ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್, ಬಸನಗೌಡ ಪಾಟೀಲ್ ಯತ್ನಾಳ್, ಚಂದು ಪಾಟೀಲ್, ಜೆಡಿಎಸ್ನಿಂದ ದೊಡ್ಡಪ್ಪಗೌಡ ಪಾಟೀಲ್ ಹಾಗೇನೆ ಪಂಚಮಸಾಲಿ ಪೀಠದ ಜಗದ್ಗುರು ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಭಾಗಿಯಾಗಿದ್ದಾರೆ. ಒಂದೇ ವೇದಿಕೆಯಲ್ಲಿ ರಾಜಕೀಯ ಮುಖಂಡರು ಭಾಗಿಯಾಗಿದ್ದಾರೆ. ಈ ಮೂಲಕ ಸರ್ಕಾರಕ್ಕೆ ಒತ್ತಡ ಹೇರುವಂತಹ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ದೃಶ್ಯದಲ್ಲಿ ಇದೀಗ ನೀವು ಗಮನಿಸ್ತಾ ಇದ್ದೀರಿ, ಪಂಚಮಸಾಲಿ ಪೀಠದ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ರಾಜಕೀಯ ನಾಯಕರು, ಮುಖಂಡರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಟು ಎ ಮೀಸಲಾತಿಗಾಗಿ ಮಗದೊಂದು ಹೋರಾಟ, ಮಗದೊಂದು ಸಮಾವೇಶ ನಡೀತಾ ಇರುವುದರಿಂದಾಗಿ ಇದು ಚುನಾವಣೆಯ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಬಹುದು ಅಂತ. ಯಾವುದೇ ಸರ್ಕಾರ ಬಂದರೂ ಕೂಡ ಒಂದಷ್ಟು ಭರವಸೆ ಅನ್ನೋದು ಸಿಗತ್ತೆ, ಆದರೆ ಅನುಷ್ಠಾನ ಅನ್ನೋದಾಗೋದಿಲ್ಲ. ಹಾಗಾಗಿ ಬೇಸತ್ತಿರುವಂತಹ ಪಂಚಮಸಾಲಿ ಸಮುದಾಯ ಮತ್ತು ನಾಯಕರು ಸಮಾವೇಶದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಪ್ರಯತ್ನದಲ್ಲಿದ್ದಾರೆ. ಮೀಸಲಾತಿಗಾಗಿ ಸರ್ಕಾರಕ್ಕೆ ಗಡುವು ನೀಡಿದ್ದಾರೆ. ನೀತಿ ಸಂಹಿತೆಗೆ ಒಳಗಾಗಿ ಮೀಸಲಾತಿ ಘೋಷಣೆಯಾಗಬೇಕು, ಇಲ್ಲವಾದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕಾಗತ್ತೆ. ಹೀಗೆ ಹೇಳಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್. ಸಮಾವೇಶದಲ್ಲಿ ಯಡಿಯೂರಪ್ಪ ವಿರುದ್ಧವೂ ಯತ್ನಾಳ್ ಕಿಡಿಕಾರಿದ್ದಾರೆ. ಯತ್ನಾಳ್ ಫೈರ್ ಬ್ರ್ಯಾಂಡ್, ಯಾವ ಪಕ್ಷ ಅಂತ ನೋಡೋದಿಲ್ಲ, ಸ್ವಪಕ್ಷ ಅಂತ ನೋಡೋದಿಲ್ಲ, ಎದುರಾಳಿ ಯಾರು ಅಂತ ನೋಡೋದಿಲ್ಲ, ವಿರೋಧ ಪಕ್ಷ ಅಂತ ನೋಡೋದಿಲ್ಲ. ಅನ್ಯಾಯ ಅಂದಾಗ ಒಂಟಿ ಸಲಗದ ರೀತಿ ಹೋರಾಟ ಅಂತ ಹೇಳುವಂಥ ಯತ್ನಾಳ್ ಅವರು ಮೀಸಲಾತಿಯ ವಿಚಾರವಾಗೂ ಕೂಡ ದನಿ ಎತ್ತಿದ್ದಾರೆ. ಮೀಸಲಾತಿಗಾಗಿ ಸರ್ಕಾರಕ್ಕೆ ಗಡುವು ನೀಡಿದ್ದಾರೆ. ಬಹಳ ಮುಖ್ಯವಾಗಿ ನೀತಿ ಸಂಹಿತೆಗೆ ಒಳಗಾಗಿ ಮೀಸಲಾತಿ ಘೋಷಣೆಯಾಗಬೇಕು ಅಂತ ಹೇಳಿದ್ದಾರೆ. ಇಲ್ಲವಾದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ಹೇಳಿ ಯತ್ನಾಳ್ ಇಲ್ಲಿ ಕಿಡಿಕಾರಿದ್ದಾರೆ. ನೀತಿ ಸಂಹಿತೆಗೆ ಒಳಗಾಗಿ ಮೀಸಲಾತಿಯನ್ನ ನೀಡಿ ಅಂತ ಯತ್ನಾಳ್ ಹೇಳಿದ್ದಾರೆ. ಸಮಾವೇಶದಲ್ಲಿ ಯಡಿಯೂರಪ್ಪ ವಿರುದ್ಧವೂ ಕೂಡ ಯತ್ನಾಳ್ ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಪಂಚಮಸಾಲಿ ಹೋರಾಟ ಅಂದಾಗ ಇದು ಇವತ್ತು ನಿನ್ನೆ ಹೋರಾಟ ಅಲ್ಲ, ಕಳೆದ ಹಲವಾರು ದಿವಸಗಳಿಂದ ನಡೀತಾ ಇರುವಂತಹ ಹೋರಾಟ, ಹಲವಾರು ವರ್ಷಗಳಿಂದ ನಡೀತಾ ಇರುವಂತಹ ಹೋರಾಟ. ಹಾಗಾಗಿ ಈ ಪ್ರಸ್ತಾವನೆಯನ್ನ, ಈ ಬೇಡಿಕೆಯನ್ನ ಯಾವ ರೀತಿ ಈಡೇರಿಸ್ತಾರೆ ಅನ್ನುವಂಥ ಕುತೂಹಲ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯ ಸಮೀಪದಲ್ಲಿ ಮತ್ತೆ ಪಂಚಮಸಾಲಿ ಟು ಎ ಮೀಸಲಾತಿ ಅನ್ನುವಂಥ ಪ್ರಸ್ತಾವನೆ ಏನಿದೆ, ಬೇಡಿಕೆ ಏನಿದೆ, ಅದು ಚುನಾವಣೆ ಮೇಲೆ ಪರಿಣಾಮ ಬೀರಬಹುದು. ಯಾಕಂದ್ರೆ ರಾಜಕೀಯ ಮುಖಂಡರು ಆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಕಾದು ನೋಡಬೇಕಾಗತ್ತೆ.
ನಾವು ಮಾಡಿದಾಗ ನೀವೇನು ಹೇಳಿದ್ರಿ ಕಾಂಗ್ರೆಸ್ನವರು, ಏ ಇಲ್ಲ ನಾವು ಟೂ ಏನೇ ಕೊಡಿಸ್ತೀವಿ ಅಂತಂದ್ರೆ. ಈಗ ಯಾಕೆ ಗಪ್ ಕೂತೀರಪ್ಪ? ಒಂದೊಂದು ನಿಗಮ ತಗೊಂಡು ಊರ್ದ ಹದಿನೈದು ಕಿಲೋಮೀಟರ್ ಇವತ್ತು ಹಚ್ಕೊಂಡ್ರೆ ಆಯ್ತೇನು? ಕೆಲಸ ಮಾಡ್ರಿ, ಇವತ್ತು ಹಚ್ಕೊಂಡು ಎಲ್ಲರಿಗೂ ಇವೆಲ್ಲ ನಾ ನಾಟಕ ಕಂಪ್ನಿ ಬೇಡ ನಮಗೆ, ನಮಗೆ ಮೀಸಲಾತಿ ಕೊಡಿಸ್ತೇನೆ ಅಂತೆಲ್ಲ ಹೆಂಗೆ ಮಾತಾಡಿದ್ದೆಲ್ಲ ನಾನು ವಿಧಾನಸಭಾದಾಗ ಯಡಿಯೂರಪ್ಪಗೂ ಕೇಳಿದ್ದೆ. ಬೊಮ್ಮಾಯವ್ರ ಮನೆ ಮುಂದೆ ಹೋಗಿ ನಾವು ಉಪವಾಸ ಮಾಡೀವಿ. ಇಲ್ಲ ಶಿವಶಂಕರ್ ಅವ್ರು ಅದಾರ, ಕಡೆಗೆ ಬೊಮ್ಮಾಯವ್ರು ಎಲ್ಲಿಗೆ ಬತ್ತಂದ್ರೆ ಪರ್ಸ್ ಪಾಪ ಬೊಮ್ಮಾಯಿಯವ್ರ ಕಡೆಗೆ ಒಳ್ಳೆ ಮನುಷ್ಯ ಏನೋ ಮಾಡಿ ಕಡೆಗೆ ನಮ್ಮ ಜೋಡ ಬೆನ್ನ ಹತ್ತಿ, ಯಾಕಂದ್ರೆ ಅಲ್ಲಿದ್ದು ಮುರ್ಕೊಂಡ್ರ ಅವರು, ಅವರ ಗುರುಗಳದು ಮುರ್ಕೊಂಡು ನಮ್ಮ ಟೂ ಡಿ, ಯಾಕಂದ್ರೆ ಮ್ಯಾಗಿಂದ ತೊಗೊಂಡು ಬಂದೀವಿ ನಾವು ಪರಮಾನು ಅಮಿತ್ ಶಾ ಅವ್ರ ಕಡೆ ತಂದು ಕೊಳ್ಳೇನೆ ಬೊಮ್ಮಾಯಿಯವ್ರು ಏನು ಹೇಳ್ಬಿಟ್ರು ಅವ್ರ ಗುರುಗಳಿಗೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಸರ, ಮ್ಯಾಗಿಂದ ನಾವು ಬಸನಗೌಡ ಹೋಗಿ ಅಮಿತ್ ಶಾ ಅವ್ರಿಗೆ ಹೇಳೋಣ, ಅವ್ರಿದ್ರೆ ಮಾಡೇಬೇಕು ನೋಡಿ, ಇವತ್ತು ನೋಟಿಫಿಕೇಶನ್ ಆಗಬೇಕು. ನಡೀದಿಲ್ಲ ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ ಆಜ್ ಸಚ್ ಗ್ಯಾರ ಬಜೆ ತಕ್ ಕರ್ನಾ ಪಡೇಗಾ, ಟೀಕ್ ಹೈ ಸರ್ ಅಂದ್ರು. ಅಲ್ಲಿಂದ ಬೀಜ ನಮ್ಮ ಕರ್ನಾಟಕದ ಗಿರಾಕಿನ ಬಿಟ್ಟು ಬಿಟ್ರು. ಅವ ಮೋದಿ ಉಸ್ಕೊಂಡು ಹೆಂಗೆ ಕೂತಿದ್ದ, ನನ್ನ ಕೇಳಾರ್ದೆ ಮಾಡ್ದೆ ಈ ಬೊಮ್ಮಾಯಿ. ಅದಕ್ಕೆ ಅವನು ಸೋಲ್ಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ, ನಾನು ಸೋಲ್ಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ. ಯಾರ್ಯಾರನ್ನ ಕಳ್ಸಿ ನೀನು ಲೋಕಸಭಾ ಮುಗೀಲಿ, ನಮ್ಮದು ಒಂದು ತಾಕತ್ತು ತೋರಿಸ್ತೀವಿ ಕರ್ನಾಟಕದ ನಾವು ಲಿಂಗಾಯತರು ಏನದು ಯಾರ ಕಡೆ ಬಿಡುದಿಲ್ಲ, ನಾಂತ್ರ ಬಿಡುದಿಲ್ಲ, ಯಾರು ಬೇಕಾದವ್ರು ಹೋಗಿ ಅಪ್ಸತ್ ಆಗಿರ್ಬೇಕು. ನಾಂತ್ರ ಮೊನ್ನೆ ಹೇಳಿನೇ ರೈಲ್ವೆ ಹಳಿ ಇದ್ದಂಗೈತಿ ನಾ ಅವ್ರಿಗೆ ನಮಗೆ, ನಂದು ಹಳಿ ಹಿಂಗ, ಇವ್ರು ಅವ್ರ ಹಳಿ ಹಿಂಗ, ಇದೆಲ್ಲಿ ಕುಡುದಿಲ್ಲ. ಇದು ಹೋಗಿ ನಾ ಎಂದು ಅಪ್ಪಾಜಿ ಅಂದು ಇವ್ರ ಮನ್ಯಾಗ ಹೋಗಿ ಸರೆಂಡರ್ ಆಗುವುದಿಲ್ಲ. ನೀ ಹೊರಗೆ ಹಾಕುವಂಥದ್ದು ಎಟ್ಲಾ ಮಾಡ್ದಿ, ನಾನು ಹೊರಗೆ ಬಿ ಜೆ ಪಿದಿಂದ ಹೊರಗೆ ಹಾಕೋದಿಲ್ಲ. ಹಾಕೋದಿದ್ರೆ ಯಾವಾಗ ಹಾಕ್ತಿದ್ರು. ಈಗ ಮತ್ತೆ ನಾ ಗಟ್ಟಿಯಾಗಿವಿ, ನೀವೆಲ್ಲ ಕೂಡಿ ನಮ್ಮ ಗುರುಗಳು ಹೇಳ್ದಂಗೆ ಕೊನೆದೈತಿ. ನೀತಿ ಸಂಹಿತೆ ಬರೋಕ್ಕಿಂತ ಮೊದಲು ಇಪ್ಪತ್ನಾಲ್ಕು ತಾಸು ಮೊದಲು ಘೋಷಣೆ ಮಾಡ್ರಿ. ಇಲ್ಲಿ ಕಂದ್ರ ನಾ ದೇವ್ರ ಸಾಕ್ಷಿಯಾಗಿ, ಕೂಡಲ ಸಂಗಮನ ಸಾಕ್ಷಿಯಾಗಿ, ಪಂಚಪೀಠ ಸಾಕ್ಷಿಯಾಗಿ ಹೇಳ್ತೀನಿ, ಒಂದು ಓಟನ್ನು ಅವ್ರಿಗೆ ಯಾರಿಗೂ ಹಾಕ್ಬೇಡ್ರಿ. ನಮ್ಮ ಬೆನ್ನ ಹತ್ರಿ, ನಾವು ಮೀಸಲಾತಿ ಮಾಡಿ ತೋರಿಸ್ತೀವಿ. ಕೇಂದ್ರದಾಗಿನ ಒ ಬಿ ಸಿನೂ ತಂದು ತೋರಿಸ್ತೀವಿ, ನಮ್ಮದೇ ಸರ್ಕಾರ ಬರ್ತದ.
ನಾವು ಒ ಬಿ ಸಿ ಸೆಂಟ್ರಲ್ನಾಗ ಹೆಂಗೆ ಒಕ್ಕಲಿಗರು ಕೊಟ್ಟಾರ ಹಂಗೆ ಲಿಂಗಾಯತರಿಗೂ ನಾವು ಕೊಡ್ಸೇತಿರ್ತೀವಿ. ಕರ್ನಾಟಕದಾಗ ಟೂ ಡಿ ಅನ್ನು ಜೀವಂತ ಮಾಡ್ತೀವಿ. ಪೂರ್ತಿ ಇಡೀ ವೀರಶೈವ ಲಿಂಗಾಯತ ಎಲ್ಲ ಉಪ ಪಂಗಡಗಳು ಇವತ್ತೇ ನೀವೆಲ್ಲ ಪ್ರತಿಜ್ಞೆ ಮಾಡ್ರಿ. ಯಾರು ಚುನಾವಣೆ ನೀತಿ ಸಂಹಿತೆಕ್ಕಿಂತ ಮೊದಲು ಈ ಸರ್ಕಾರ ನಮ್ಮ ಸಮಾಜನ ಹೆಂಗ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜವನ್ನ ಟೂ ಎ ಸೇರ್ಸಿದ್ರು ಹಂಗ ಇಲ್ಲಿ ಸೇರ್ಸ್ತೀವಿ ಅಂತ ಘೋಷಣೆ ಮಾಡದಿದ್ರೆ ಈ ನಾಳೆಯ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯಾರು ವೋಟ್ ಹಾಕ್ಬೇಡ್ರಿ ಅಂತೇಳಿ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಇದೇ ಅಂತಿಮ ಇದೇ ಅಂತಿಮ ಎಲ್ಲರ ಕೈ ಕೈ ಎತ್ರಿ, ಎಲ್ಲರ ನಾ ಹೇಳ್ದಂಗೆ ಮಾಡ್ತೀರಾ? ಕಲ್ಯಾಣದಲ್ಲಿ ಕ್ರಾಂತಿ ಮಾಡ್ತೀರಾ? ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವ್ರಿಗೆ, ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಾಳ್ ನೀಡ್ತಾರೆ. ಸಿದ್ದು, ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆಯ ಸಮೀಪದಲ್ಲಿ ಟು ಎ ಮೀಸಲಾತಿ ಪಂಚಮಸಾಲಿ ಸಮುದಾಯದ ಸಮಾವೇಶ ನಡೆದಿದೆ, ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಿದ್ದಾರೆ. ಸೊ ಇದು ಲೋಕಸಭಾ ಚುನಾವಣೆ ಮೇಲೆ ಏನಾದ್ರೂ ಪರಿಣಾಮ ಬೀರುತ್ತಾ? ಸಮಾವೇಶದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಏನ್ ಹೇಳಿದ್ರು ಅವರೆಲ್ಲ?
ಹೌದು ದಿವ್ಯಶ್ರೀ, ಏನಂದ್ರೆ ಲೋಕಸಭಾ ಚುನಾವಣಾ ಸಮರ ಇನ್ನೇನು ಘೋಷಣೆ ಆಗೋಕ್ಕಿಂತ ಮುಂಚೆ Kalaburagi ಅಂದ್ರೆ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅಂತಲೇ ಹೇಳ್ತಕ್ಕಂತ ಕಲಬುರಗಿಯಲ್ಲಿ ಲಿಂಗಾಯತ ಪಂಚಮಸಾಲಿ ದೀಕ್ಷ ಸಮಾಜದ ಒಂದು ಸಮಾವೇಶ ನಡೆದಿರ್ತಕ್ಕಂಥದ್ದು. ಈ ಹಿಂದೆಯೂ ಸಹಿತ ಪಂಚಮಸಾಲಿ ಸಮಾಜ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಹೋರಾಟಗಳನ್ನ ನಡೆಸಿತ್ತು. ಏನು ಟು ಎ ಮೀಸಲಾತಿಗೆ ಬೇಡಿಕೆಯನ್ನ ಇಟ್ಟಿತ್ತು. ಕೊನೆಯ ಸಂದರ್ಭದಲ್ಲಿ ಏನು ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಟೂ ಡಿ ಮತ್ತು ಟೂ ಸಿ ಈ ರೀತಿ ಒಂದು ಮೀಸಲಾತಿ ನೀಡುವ ಮೂಲಕ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ರು. ಇದರಿಂದ ಸಮಾಧಾನಗೊಳ್ಳುವಂತ ಏನು ಪಂಚಮಸಾಲಿ ಲಿಂಗಾಯತರು ಕಾಂಗ್ರೆಸ್ ಕಡೆ ವಾಲಿದ್ರಿಂದ ಕಾಂಗ್ರೆಸ್ ತುಂಬಾ ಬಹುಮತದಿಂದ ರಾಜ್ಯದಲ್ಲಿ ಒಂದು ಅಧಿಕಾರಕ್ಕೆ ಬಂದಿತ್ತು. ಆ ಹೋರಾಟದಲ್ಲೂ ಸಹಿತ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಸಹಿತ ಭಾಗಿಯಾಗಿದ್ರು. ಆ ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಬಂದ್ಮೇಲೆ ಆ ಸಾಕಷ್ಟು ರಸ್ತೆಗಳಲ್ಲಿ, ಹೆದ್ದಾರಿಗಳಲ್ಲಿ ಲಿಂಗ ಪೂಜೆಗಳನ್ನು ಮಾಡ್ಕೋ ಮೂಲಕ ಒಂದು ಹೋರಾಟವನ್ನ ಪಂಚಮಸಾಲಿ ಸಮಾಜ ನಡೆಸಿತ್ತು. ಅಲ್ಲಿನ ಜಗದ್ಗುರುಗಳಂತ ಏನು ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮಾಡಿದ್ರು. ಆದ್ರೆ ಈಗ ಕಲ್ಯಾಣ ಕರ್ನಾಟಕದಲ್ಲಿ ಈ ಒಂದು ಸಮಾವೇಶ ನಡೆಸುವ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ಏನು ಪಂಚಮಸಾಲಿಗಳು ಮಾಡಿರ್ತಕ್ಕಂಥದ್ದು. ಈ ಟು ಎ ಮೀಸಲಾತಿ ನೀಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿದ್ದಾರೆ. ಕಳೆದ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿ ಏನು ಸಿದ್ದರಾಮಯ್ಯನವರು ಕರೆದು ಮಾತಾಡಿ ಒಂದು ವಾರದ ಸಮಯ ಸಮಯಾವಕಾಶವನ್ನ ಕಾಲಾವಕಾಶ ಕೇಳಿದ್ರು. ಆ ಸಂದರ್ಭದಲ್ಲಿ ಏನಂದ್ರೆ ಆ ನಾನು ತಜ್ಞರ ಜೊತೆ ಮಾತಾಡಿ ಇದ್ರ ಬಗ್ಗೆ ನಿಮಗೆ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ತಕ್ಕಂಥವ್ರು ಇಲ್ಲಿವರೆಗೂ ಒಂದು ಸಭೆಯನ್ನು ಮಾಡಿಲ್ಲ. ಹೀಗಾಗಿ ನಿರ್ಲಕ್ಷ್ಯ ಮಾಡಿದ್ರೆ ಲೋಕಸಭೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಒಂದು ಸಮಾವೇಶದಲ್ಲಿ ನೀಡುದ್ರ ಜೊತೆಗೇನೆ ಏನು ಆ ಚುನಾವಣೆ ಘೋಷಣೆ ಆಗುತ್ತೆ, ನೀತಿ ಸಂಹಿತೆ ಜಾರಿ ಆಗೋದ್ರ ಒಳಗಡೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ಒಂದು ಆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಸ್ಪಷ್ಟವಾದ ತೀರ್ಮಾನ ಕೈಗೊಳ್ಳಬೇಕು. ಒಂದು ಇಡೀ ಲಿಂಗಾಯತರಿಗೆ, ಕೇವಲ ಪಂಚಮಸಾಲಿಗೆಲ್ಲ, ಇಡೀ ಲಿಂಗಾಯತರಿಗೆ ಏನು ಒಬಿಸಿಯಲ್ಲಿ ಸೇರ್ಪಡೆ ಮಾಡ್ಲಿಕ್ಕೆ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು. ಜೊತೆಗೆ ರಾಜ್ಯದಲ್ಲಿ ಏನು ಪಂಚಮಸಾಲಿಗಳಿಗೆ, ಲಿಂಗಾಯತ್ ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿಯನ್ನ ಕೊಡಬೇಕು ಅಂತಕ್ಕಂಥ ಆಗ್ರಹ ಈ ಒಂದು ಸಮಾವೇಶದಲ್ಲಿ ಕೇಳಿಬಂತು. ದಿವ್ಯಶ್ರೀ.
ರೈಟ್, ಈ ಸಮಾವೇಶದ ಮೂಲಕ ಪಕ್ಷಾತೀತವಾಗಿ ಸಮಾವೇಶದಲ್ಲಿ ಭಾಗಿಯಾಗಿರುವಂತಹ ಮುಖಂಡರ ಆದೇಶ ಏನು ಅಂತ ಹೇಳಿ, ಕಾರಣ ಇದು ಇವತ್ತು ನಿನ್ನೆ ಹೋರಾಟ ಅಲ್ಲ, ಹಲವಾರು ವರ್ಷಗಳಿಂದ ಈ ಹೋರಾಟ ನಡೀತಾನೆ ಇದೆ. ಕಡೆ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ವಿಷಯವನ್ನ ಮುನ್ನೆಲೆಗೆ ತಂದ್ರೆ ತಮ್ಮ ಇಚ್ಛೆ ಅನ್ನೋದು, ಬೇಡಿಕೆ ಅನ್ನೋದು ಈಡೇರುತ್ತಾ ಅನ್ನುವಂತಹ ಒಂದು ಭಾವನೆ ಸಹಜವಾಗಿ ಸಮುದಾಯಕ್ಕಿರುತ್ತೆ. ಸಿದ್ದು.
ಹೌದು ದಿವ್ಯಶ್ರೀ, ಏನಂದ್ರೆ ಆ ಎಲ್ಲರೂ ಪಕ್ಷಾತೀತವಾಗಿ ಪಕ್ಷ ಭೇದ ಮರೆತು ಏನು ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಇಲ್ಲಿ ಕಲಬುರಗಿಯಲ್ಲಿ ಏನು ಪಂಚಮಸಾಲಿ ಸಮಾಜದ ಆ ಶಾಸಕರಂತ B R Patil, Allamaprabhu Patil, M Y Patil ಆ ಸರಿ ಸಾಕಷ್ಟು ಜನ ತಮ್ಮ ಪಕ್ಷ ಭೇದವನ್ನ ಮರೆತು ಭಾಗಿಯಾಗಿದ್ರು.
ಹ್ಮ್
ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮುಖಂಡರು ಸಹಿತ ಈ ಸಮಾವೇಶದಲ್ಲಿ ಭಾಗಿಯಾಗುವ ಮೂಲಕ ತಮ್ಮ ಹಕ್ಕೊತ್ತಾಯವನ್ನ ಮಾಡಿದ್ರು. ಜೊತೆಗೆ ಚುನಾವಣೆಯ ಸಂದರ್ಭ ಇದೆ, ಏನು ಈ ಅದ ಕಲ್ ಪ್ರಮುಖವಾಗಿ ಕಲಬುರಗಿಯಿಂದ ಯಾಕೆ ನಾವು ಸಮಾವೇಶ ಮಾಡ್ತೀವಿ ಅಂದ್ರೆ, Kalaburagi ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರೂರಾಗಿರೋದ್ರಿಂದ ನೇರವಾಗಿ ದಿಲ್ಲಿಗೆ ಸಂದೇಶವನ್ನ ರವಾನಿಸಬಹುದು. ಯಾಕಂದ್ರೆ ಈ ಹಿಂದೆ ನೂರ ಮೂವತ್ತ ಐದು ನೂರ ನೂರ ಮೂವತ್ತಾರು ಸೀಟು ಆ ಬಂದಿರೋದು ವೀರೇಂದ್ರ ಪಾಟೀಲ್ ಅವರು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ. ಆಗ ಲಿಂಗಾಯತರು ಸಂಪೂರ್ಣವಾಗಿ ಕಾಂಗ್ರೆಸ್ನ ಬೆಂಬಲ ಮಾಡಿದ್ರು, ಅಲ್ಲಿಂದ ಇಲ್ಲಿವರೆಗೆ ಬಂದಿಲ್ಲ. ಈ ಬಾರಿ ಇಡೀ ಪಂಚಮಸಾಲಿ ಸಮಾಜ ಏನು ಆ ಕಾಂಗ್ರೆಸ್ ಪರವಾಗಿ ನಿಂತಿದೆ. ಋಣ ತೀರಿಸ್ತಕ್ಕಂತ ಕೆಲಸ ಈಗ ಸರ್ಕಾರದಿದೆ, ಕಾಂಗ್ರೆಸ್ ಪಕ್ಷದ್ದಿದೆ. ಹೀಗಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಅವರಿಗೆ ನಿರ್ದೇಶನ ನೀಡಬೇಕು. ಆ ಮೂಲಕ ಈ ಚುನಾವಣೆ ಒಳಗಡೆ ಒಂದು ಸ್ಪಷ್ಟ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಸಂದೇಶವನ್ನ ಈ ಮೂಲಕ ರವಾನೆ ಮಾಡಿದ್ದಾರೆ. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.